ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ರಜನಿಕಾಂತ್ ರವರು ಇಂಡಿಯಾದ ಎಲ್ಲ ಭಾಷೆಗಳಲ್ಲೂ ಆ್ಯಕ್ಟ್ ಮಾಡಿ ಪ್ರತಿಯೊಂದು ರಾಜ್ಯದಲ್ಲೂ ಕೋಟ್ಯಾಂತರ ಅಭಿಮಾನಿಗಳನ್ನು ಹೊಂದಿರುವಂತಹ ಒಬ್ಬ ಸೂಪರ್ ಸ್ಟಾರ್. ಎಪ್ಪತ್ತರ ದಶಕದಲ್ಲೇ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟು ಕಾಲಕ್ಕೆ ತಕ್ಕನಾಗಿ ಅಪ್ಡೇಟ್ ಆಗಿ ಈಗಲೂ ತಮ್ಮ ಸ್ಟಾರ್ ವ್ಯಾಲ್ಯೂನ ಹಾಗೆ ಉಳಿಸ್ಕೊಂಡಿದ್ದಾರೆ. ಇವರು ತಮ್ಮ ಸಿನಿ ಜರ್ನಿಯಲ್ಲಿ ಕನ್ನಡ, ತಮಿಳು, ತೆಲುಗು, ಹಿಂದಿ ಭಾಷೆಗಳಲ್ಲಿ ಲೀಡ್ ಆಗಿ ಸುಮಾರು ನೂರ ಎಂಬತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಅದರಲ್ಲಿ ಎಷ್ಟು ರೀಮೇಕ್ ಚಿತ್ರಗಳಲ್ಲಿ ಇವರು ಅಭಿನಯಿಸಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸೊ ವಿಡಿಯೋನ ಕೊನೆ ತನಕ ನೋಡಿ. ರೀಮೇಕ್ ಲಿಸ್ಟ್ ಜಾಸ್ತಿ ಇರೋದ್ರಿಂದ ವಿಡಿಯೋ ತುಂಬ ಲೆಂತ್ ಆಗುತ್ತೆ ಅಂತ ಪಾರ್ಟ್ ಒನ್, ಪಾರ್ಟ್ ಟು ಅಂತ ಎರಡು ವಿಡಿಯೋ ಬರುತ್ತೆ. ಇದು ಪಾರ್ಟ್ ಒನ್ ಆಗಿರುತ್ತೆ. ಅಂತುಲೇನಿ ಕಥಾ ಇದು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ರಿಲೀಸ್ ಆದ ತೆಲುಗು ಚಿತ್ರ. ಇದನ್ನು ಕೆ ಬಾಲಚಂದ್ರನ್ ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ಅವಳ್ ಊರ್ ತೋಡರ್ ಕಥೈ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ತಮಿಳಿನಲ್ಲೂ ಸಹ ಕೆ ಬಾಲಚಂದ್ರನ್ ರವರೇ ನಿರ್ದೇಶನ ಮಾಡಿರ್ತಾರೆ. ಮೂಂದ್ರು ಮುಡಿಚ್ಚು ಇದು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ಸಹ ಕೆ ಬಾಲಚಂದ್ರನ್ ಅವರೇ ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ತೆಲುಗು ಭಾಷೆಯಲ್ಲಿ ಬಂದ ಓ ಸೀತಾ ಕಥಾ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಬಾಳು ಜೇನು ಇದು ಕೂಡ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ರಿಲೀಸ್ ಆದ ಕನ್ನಡ ಚಿತ್ರ. ಇದನ್ನ ಕುಣಿಗಲ್ ನಾಗಭೂಷಣ್ ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ಮಾಯಾಂಗು ಕಿರಲ್ ಊರು ಮೂದು ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಚಿಲಕಮ್ಮ ಚೆಪ್ಪಿಂದಿ ಇದು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ರಿಲೀಸ್ ಆದ ತೆಲುಗು ಚಿತ್ರ. ಇದನ್ನು ಯರಂಕಿ ಶರ್ಮಾ ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಮಲಯಾಳಂನಲ್ಲಿ ಬಂದ ಅಡಿಮಕಾಲ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಕುಂಕುಮ ರಕ್ಷೆ ಇದು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ರಿಲೀಸ್ ಆದ ಕನ್ನಡ ಚಿತ್ರ. ಇದನ್ನು ಎಸ್ ಕೆ ಎ ಚೆರಿ ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ನೇಂಜಿಲ್ ಓರ್ ಆಲಯಂ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಗಲಾಟೆ ಸಂಸಾರ ಇದು ಕೂಡ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ರಿಲೀಸ್ ಆದ ಕನ್ನಡ ಚಿತ್ರ. ಇದನ್ನು ಸಿ ವಿ ರಾಜೇಂದ್ರನ್ ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ವೀಟುಕು ವೀಡು ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ತಮಿಳಿನಲ್ಲೂ ಸಹ ಸಿ ವಿ ರಾಜೇಂದ್ರನ್ ಅವರೇ ನಿರ್ದೇಶನ ಮಾಡಿರ್ತಾರೆ. ಆಯಿರಂ ಜನ್ಮಾಂಗಳ್ ಇದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ದೊರೈ ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಮಲಯಾಳಂ ಭಾಷೆಯಲ್ಲಿ ಬಂದ ಯಕ್ಷಗಾನಂ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಮಂಗುಡಿ ಮಿನೋರ್ ಇದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ಸಿ ವಿ ಗುಹನಾಥನ್ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಹಿಂದಿಯಲ್ಲಿ ಬಂದ ರಾಂಪುರ್ ಕಾ ಲಕ್ಷ್ಮಣ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಕುಪ್ಪತ್ತು ರಾಜ ಇದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ಟಿ ಆರ್ ರಾಮಣ್ಣ ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಹಿಂದಿಯಲ್ಲಿ ಬಂದ ದೇಯಾರ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ.
ನಾನ್ ವಜ ವೈಪೆನ್ ಇದು ಕೂಡ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ಡಿ ಯೋಗಾನಂದ್ ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಹಿಂದಿಯಲ್ಲಿ ಬಂದ ಮಜ್ದೊರೆ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಟೈಗರ್ ಇದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ರಿಲೀಸ್ ಆದ ತೆಲುಗು ಚಿತ್ರ. ಇದನ್ನು ನಂದಮೂರಿ ರಮೇಶ್ ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಹಿಂದಿಯಲ್ಲಿ ಬಂದ ಖೂನ್ ಪಸೀನಾ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಅನ್ನೈ ಊರು ಆಲಯಂ ಇದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ರಾಮಮೂರ್ತಿ ತ್ಯಾಗರಾಜ್ ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಹಿಂದಿಯಲ್ಲಿ ಬಂದ ಮಾ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಬಿಲ್ಲ ಇದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ಆರ್ ಕೃಷ್ಣಮೂರ್ತಿ ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಹಿಂದಿಯಲ್ಲಿ ಬಂದ ಡಾನ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಪೊಲ್ಲಾದವನ್ ಇದು ಕೂಡ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ಮುಕ್ತಾ ಶ್ರೀನಿವಾಸ್ ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಕನ್ನಡದಲ್ಲಿ ಬಂದ ಪ್ರೇಮದ ಕಾಣಿಕೆ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ತಿ ಇದು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ಆರ್ ಕೃಷ್ಣಮೂರ್ತಿ ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಹಿಂದಿಯಲ್ಲಿ ಬಂದ ದೀವರ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ತಿಲ್ಲು ಮುಳ್ಳು ಇದು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ಕೆ ಬಾಲಚಂದ್ರನ್ ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಹಿಂದಿಯಲ್ಲಿ ಬಂದ ಗೋಲ್ಮಾಲ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಪೋಕಿರಿ ರಾಜ ಇದು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ಎಸ್ ಪಿ ಮುತ್ತುರಾಮನ್ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೆಲುಗು ಭಾಷೆಯಲ್ಲಿ ಬಂದ ಚುತ್ತಲುನ್ನಾರು ಜಾಗ್ರತ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಪಡುಕವಿತೈ ಇದು ಕೂಡ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ಕೂಡ ಎಸ್ ಪಿ ಮುತ್ತುರಾಮನ್ ಎನ್ನುವವರೇ ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಕನ್ನಡದಲ್ಲಿ ಬಂದ ನಾನಿನ್ನ ಮರೆಯಲಾರೆ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಅಂಧ ಕಾಲೋನಿ ಇದು ಸಾವಿರದ ಒಂಬೈನೂರ ಎಂಬತ್ತ್ ಮೂರರಲ್ಲಿ ರಿಲೀಸ್ ಆದ ಹಿಂದಿ ಚಿತ್ರ. ಇದನ್ನು ಟಿ ರಾಮರಾವ್ ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತಮಿಳಿನಲ್ಲಿ ಬಂದ ಸಟ್ಟಂವರು ಇರುತ್ತಾರೆ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಅಡುತ ವಾರಿಸು ಇದು ಸಾವಿರದ ಒಂಬೈನೂರ ಎಂಬತ್ತ್ ಮೂರರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ಎಸ್ ಪಿ ಮುತ್ತುರಾಮನ್ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಹಿಂದಿಯಲ್ಲಿ ಬಂದ ರಾಜ ಜಾನಿ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಮೇರಿ ಅದಾಲತ್ ಇದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ರಿಲೀಸ್ ಆದ ಹಿಂದಿ ಚಿತ್ರ. ಇದನ್ನು ಎ ಟಿ ರಘು ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಂಬತ್ತ್ ಮೂರರಲ್ಲಿ ಕನ್ನಡದಲ್ಲಿ ಬಂದ ಆಶಾ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ನಾನ್ ಮಹಾನ್ ಅಲ್ಲ ಇದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ಎಸ್ ಪಿ ಮುತ್ತುರಾಮನ್ ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಹಿಂದಿಯಲ್ಲಿ ಬಂದ ವಿಶ್ವಾಂತ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಗಾಂಗ್ವಾ ಇದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ರಿಲೀಸ್ ಆದ ಹಿಂದಿ ಚಿತ್ರ. ಇದನ್ನು ರಾಜಶೇಖರನ್ ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಂಬತ್ತ್ ಮೂರರಲ್ಲಿ ತಮಿಳಿನಲ್ಲಿ ಬಂದ ಮಲ್ಲೆಯಾರ್ ಮೊಂಬತ್ತಿಯನ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ನಲ್ಲವನುಕ್ಕು ನಲ್ಲವಾನ್ ಇದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ಎಸ್ ಬಿ ಮುತ್ತುರಾಮನ್ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಂಬತ್ತ್ ಮೂರರಲ್ಲಿ ತೆಲುಗು ಭಾಷೆಯಲ್ಲಿ ಬಂದ ಧರ್ಮಾತ್ಮುಡು ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ನ್ಯಾಯಂ ಮೇರೆ ಚಪ್ಪಾಲಿ ಇದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ರಿಲೀಸ್ ಆದ ತೆಲುಗು ಚಿತ್ರ. ಇದನ್ನು ಜಿ ರಾಮಮೋಹನ್ ರಾವ್ ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಹಿಂದಿಯಲ್ಲಿ ಬಂದ ಆಜ್ ಕಿ ಆವಾಜ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಮತ್ತೆ ಈ ಸಿನಿಮಾ ರೀಮೇಕ್ ಕೂಡ ಆಗಿದೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ನಾನ್ ಸಿಂಗಪ್ಪು ಮಣಿತಾನ್ ಅಂತ. ತಮಿಳಿನಲ್ಲೂ ಸಹ ರಜನಿಕಾಂತ್ ರವರೇ ಆ್ಯಕ್ಟ್ ಮಾಡಿದ್ದಾರೆ. ಪಡಿಕಾದವನ್ ಇದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ರಾಜಶೇಖರನ್ ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಹಿಂದಿಯಲ್ಲಿ ಬಂದ ಕುದ್ದಾರ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಮಿಸ್ಟರ್ ಭಾರತ್ ಇದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ಎಸ್ ಪಿ ಮುತ್ತುರಾಮನ್ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಹಿಂದಿಯಲ್ಲಿ ಬಂದ ತ್ರಿಶೂಲ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ನಾನ್ ಅಡಿಮೈ ಇಲ್ಲೇ ಇದು ಕೂಡ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ರಿಲೀಸ್ ಆದ ತಮಿಳು ಚಿತ್ರ. ಇದನ್ನು ನಮ್ಮ ಕನ್ನಡದ ದ್ವಾರಕೀಶ್ ರವರು ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಹಿಂದಿಯಲ್ಲಿ ಬಂದ ಪ್ಯಾರ್ ಚುಕ್ತಾ ನಹಿ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಜೀವನ ಪೂರತಾಮ್ ಇದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ರಿಲೀಸ್ ಆದ ತೆಲುಗು ಚಿತ್ರ. ಇದನ್ನು ರಾಮಚಂದ್ರ ನಿರ್ದೇಶನ ಮಾಡಿರ್ತಾರೆ. ಇದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಹಿಂದಿಯಲ್ಲಿ ಬಂದ ರೋಟಿ ಕಪಟ ಆರು ಮಕ್ಕಾನ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಇವಿಷ್ಟೇ ಅಲ್ಲದೆ ಇನ್ನೂ ಹಲವು ರೀಮೇಕ್ ಚಿತ್ರಗಳಲ್ಲಿ ರಜನಿಕಾಂತ್ ರವರು ಆ್ಯಕ್ಟ್ ಮಾಡಿರ್ತಾರೆ. ಅದನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ರಜನಿಕಾಂತ್ ರವರ ಯಾವ ಸಿನಿಮಾ ನಿಮಗೆ ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಇದೇ ಥರ ವೀಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.